ನಮಸ್ಕಾರ ವೀಕ್ಷಕರೇ, LBP News ಚಾನಲ್ಗೆ ಸ್ವಾಗತ. ಮೋಹನ್ ರಾಜ್ ಒಡೆಯರ್ ಅವರು ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ಕಾರ್ಮಿಕ ಮಾನವ ಹಕ್ಕುಗಳ ಭ್ರಷ್ಟಾಚಾರ ವಿರೋಧಿ ಒಕ್ಕೂಟ ದೆಹಲಿ ರಾಷ್ಟ್ರ ಅಧ್ಯಕ್ಷರು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅಂದ್ರೆ ಕಾರ್ಮಿಕರಿಗೋಸ್ಕರ ಕಾನೂನಿನ ಅರಿವು ಮತ್ತು ನೆರವು. ಅಂದ್ರೆ ಅಲ್ಲಿ ಒಬ್ಬ ಕಾರ್ಮಿಕನಿಗೆ ಬೇಕಾಗಿರೋಂಥ ಕೆಲವೊಂದು ವಿಷಯಗಳು ಗೊತ್ತಿಲ್ಲದೆ ಇರುವುದರಿಂದ ಮೋಹನ್ ರಾಜ್ ಒಡೆಯರವರು ಮೊದ್ಲ ಕಾರ್ಮಿಕರು ಅವರ ಕಾನೂನಿನ ಬಗ್ಗೆ ತಿಳುವಳಿಕೆ ಇರಲಿ, ಒಬ್ಬ ಮನುಷ್ಯನಿಗೆ ಬೇಕಾದಂತ ಒಂದು ತಿಳುವಳಿಕೆ ಮಟ್ಟವು ಇರಲಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಕಾರ್ಮಿಕರಿಗೆ ಕಾನೂನು ಮತ್ತು ಅರಿವು ನೆರವು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅರಿವನ್ನು ಕೊಡ್ತಾರೆ, ಅವರು ಕೂಡ ಬಂದು ಸಹಾಯ ಸಹಕಾರನೂ ಕೂಡ ಮಾಡ್ತಾರೆ. ಇಡೀ ಕರ್ನಾಟಕದಾದ್ಯಂತ ಎಲ್ಲರನ್ನೂ ಸ್ವಾಗತ ಮಾಡಿದ್ದಾರೆ. ಅವತ್ತಿನ ದಿವಸ ಉದ್ಘಾಟನೆಗೆ ಅಂತ ಹೇಳಿ ಸಂತೋಷ್ ಲಾಡ್ ಅವರು ಬರ್ತಾರೆ. ಸಚಿವರಾದ ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಬರ್ತಾ ಇದ್ದಾರೆ. ಕಾರ್ಮಿಕರೇ, ನಿಮ್ಗೆ ಏನ್ ಬೇಕು ಅನ್ನೋದನ್ನ ಖಂಡಿತವಾಗ್ಲೂ ಅವರು ಒದಗಿಸಿಕೊಡ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಿಮ್ಮ ಸಮಸ್ಯೆಗಳಿಗೆ ನೇರವಾಗಿ ಭೇಟಿ ಮಾಡಿ ಒಡೆಯರವ್ರನ್ನ ಮತ್ತು ಇಡೀ ಸೊಂಟ ಕಟ್ಟಿ ನಿಂತಿರುವಂತಹ ಒಂದು ಸಂಘಟನೆ ಇದು, ರಾಷ್ಟ್ರಾದ್ಯಂತವಾಗಿದೆ ಸಂಘಟನೆ. ನಿಮಗೆ ಬೇಕಾದ ಪೌರ ಕಾರ್ಮಿಕರಿರ್ಬೋದು, ಪತ್ರಿಕೆಯಲ್ಲಿ ಕೆಲಸ ಮಾಡೋರು, ಕಾರ್ಮಿಕ ಅಂದ್ರೆ ಎಲ್ಲರೂ ಬಂತು, ಅಸಂಘಟಿತ ಸಂಘಟಿತ ಪ್ರತಿಯೊಬ್ಬರು ನೋವಾದಂತರು ಅವ್ರಿಗೆಲ್ಲರಿಗೂ ಕೂಡ ನೆರವು ಆಗ್ಲಿಕ್ಕೆ ಅಂತಂದೆ ಇದು ಬೃಹತ್ ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಅವತ್ತಿನ ದಿವಸ ಅನೇಕ ಕಾರ್ಯಕ್ರಮಗಳನ್ನು ಇಟ್ಟಿದ್ದಾರೆ. ಎಲ್ಲರೂ ಭಾನುವಾರ ಇರೋದ್ರಿಂದ ಖಂಡಿತವಾಗ್ಲೂ ಭಾಗವಹಿಸಿ ಅಂತ ಹೇಳ್ತಾ ಬನ್ನಿ, ನಾವು ಬರ್ತಾ ಇದ್ದೇವೆ. ಮತ್ತೆ ಮೋಹನ್ ರಾಜು ಒಡೆಯರ್ ಅವರು ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಅಂತ ಕೇಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ.
ರಾಷ್ಟ್ರೀಯ ಕಾರ್ಮಿಕರ ಮಾನವ ಹಕ್ಕು ಭ್ರಷ್ಟಾಚಾರ ವಿರೋಧಿ ಒಕ್ಕೂಟ ವತಿಯಿಂದ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಮಿಕರು ನಮ್ಮ ಒಕ್ಕೂಟದ ಪರವಾಗಿ ಮತ್ತು ನಮ್ಮ ಕಾರ್ಮಿಕರ ನಮ್ಮ ನ್ಯಾಷನಲ್ ಲೇಬರ್ ಹ್ಯೂಮನ್ ರೈಟ್ಸ್ ಸದಸ್ಯರು ಕೂಡ ಬೃಹತ್ ಪ್ರಮಾಣದಲ್ಲಿ ಕಾರ್ಮಿಕರಿಗೆ ಒಂದು ಕಾನೂನರಿವು ಮತ್ತೆ ಅವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು ಅಂತೇಳಿ ನಾವು ಹೊರಟಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಮಾಲೀಕರು ಎಷ್ಟು ಬೇಕಷ್ಟು ದುಡಿಸ್ಕೊಂಡು ಕೂಡ ಮಾಲೀಕರು ಕಾರ್ಮಿಕರಿಗೆ ಯಾವುದೇ ರೀತಿ ನ್ಯಾಯಯುತವಾದಂಥ ಅವರಿಗೆ ಕಾಂಪನ್ಸೇಷನ್ ಯಾವುದಾದ್ರೂ ಸಮಸ್ಯೆಗೆ ಒಳಪಟ್ಟಾಗ ಕಾಂಪನ್ಸೇಷನ್ ಕೊಡುವಂಥದ್ದು ಆಗ್ತಿಲ್ಲ. ಇವತ್ತು ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಎಷ್ಟು ಸ್ಕೀಮ್ಗಳಿದ್ರು ಕೂಡ ಕಾರ್ಮಿಕರುಗಳಿಗೆ ಮನೆ ಬಾಗಿಲಿಗೆ ಹೋಗ್ತಕ್ಕಂಥದ್ದು ಕೂಡ ಆಗ್ತಿಲ್ಲ. ಅದರ ಅಂಗವಾಗಿ ಕಾರ್ಮಿಕರಿಗೆ ಕಾನೂನಿನ ಅರಿವು ಮತ್ತೆ ನೊಂದಂತ ಕಾರ್ಮಿಕರುಗಳಿಗೆ ನಮ್ಮ ಕೈಲಾದಂತ ನಮ್ಮ ಒಕ್ಕೂಟದ ಪರವಾಗಿ ನಮ್ಮ ಕೈಲಾದಂತ ಸಹಾಯನ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ ಬೃಹತ್ ಪ್ರಮಾಣದಲ್ಲಿ. ಅವತ್ತಿನ ದಿನ ಗಣ್ಯಾತಿ ಗಣ್ಯರು ಕೂಡ ಆಗಮಿಸ್ತಿದ್ದಾರೆ. ಮಾನ್ಯ ನಿವೃತ್ತ ಲೋಕಾಯುಕ್ತರಾಗಿರ್ತಕ್ಕಂಥ ಸಂತೋಷ್ ಹೆಗಡೆ ಅವರು ಕೂಡ ಆಗಮಿಸ್ತಿದ್ದಾರೆ. ಮತ್ತೆ ನಮ್ಮ ಬೆಂಗಳೂರು ನಗರ ಲಾಯರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ನಮ್ಮ SC Shivaram ಅವರು ಕೂಡ ಆಗಮಿಸ್ತಿದ್ದಾರೆ. ಮತ್ತೆ ನಮ್ಮ ಗುರು ಹಿರಿಯರು ಆಗಿರ್ತಕ್ಕಂಥ ಪ್ರಕಾಶ್ ಗುರೂಜಿಯವರು ಆಗಮಿಸ್ತಿದ್ದಾರೆ. ಮತ್ತೆ ನಮ್ಮ ಸ್ವತಂತ್ರ ಹೋರಾಟಗಾರರಾದಂಥ ನಮ್ಮ ದೊರೆಸ್ವಾಮಿ ಅವರು ಕೂಡ ಆಗಮಿಸ್ತಿದ್ದಾರೆ. ಅದಕ್ಕೆ ಮಂಜುಳಾ ನಮ್ಮ national labour human rights anti corruption forum ವತಿಯಿಂದ ನಮ್ಮ ಮಂಜುಳಾ ಉಮೇಶ್ ಅವರು ಕೂಡ ಆಗಮಿಸ್ತಿದ್ದಾರೆ, ಗೌರವಾಧ್ಯಕ್ಷರು. ಅವ್ರಿಗೂ ಕೂಡ ನಾವು ತುಂಬ ಹೃದಯದ ಗೌರವವನ್ನು ಅರ್ಪಿಸ್ತೇವೆ. ಮತ್ತೆ ಎಲ್ಲ ನನ್ನ ಕಾರ್ಮಿಕರ ಬಂಧುಗಳು, ಮತ್ತೆ ಎಲ್ಲ ಭಾಗದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಇಡೀ ದೇಶದಲ್ಲಿ ಕಾರ್ಮಿಕರುಗಳಿಗೆ ಒಂದು ಕಾರ್ಮಿಕರಿದ್ದನ್ನೇ ದೇಶ ಅಂತ ನನ್ನ ಭಾವನೆ. ಅದಕ್ಕೆ ಎಲ್ಲಾ ಭಾಗದಲ್ಲಿ ಇರ್ತಕ್ಕಂಥ ನೊಂದಂತ ಕಾರ್ಮಿಕರು ಆ ಪ್ರೋಗ್ರಾಮ್ಗೆ ದಯವಿಟ್ಟು ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ನನ್ನ ಮನವಿ ಕೂಡ. ಮತ್ತೆ ನೊಂದಂತ ಕಾರ್ಮಿಕರುಗಳು ಕೂಡ ಈ ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಸದಸ್ಯತ್ವ ಹೊಂದಿ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ನಾವು ನಿಮ್ಮ ಮುಂದೆ ನಿಂತ್ಕೊಂಡು ಬಗೆಹರಿಸುವಂತ ಕೆಲಸಗಳು, ಕಾನೂನು ವ್ಯಾಪ್ತಿನಲ್ಲಿ ಬಗೆಹರಿಸುವಂತ ಕೆಲಸಗಳನ್ನ ನಾವು ಮಾಡ್ತೇವೆ. ಇದಕ್ಕೆ ಎಲ್ಲ ದೊಡ್ಡ ಮಟ್ಟದಲ್ಲಿ ಸಹಕಾರ ಮಾಡಿ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳು ಅರ್ಪಿಸ್ತೇನೆ. ರಾಷ್ಟ್ರೀಯ ಕಾರ್ಮಿಕರ ಮಾನವ ಹಕ್ಕು ಭ್ರಷ್ಟಾಚಾರ ವಿರೋಧಿ ಒಕ್ಕೂಟದಿಂದ 13ನೇ ತಾರೀಕು ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಕಾರ್ಮಿಕರಿಗೆ ಹಲವಾರು ಸಮಸ್ಯೆಗಳಿದೆ. ಆ ಕಾರ್ಮಿಕರಿಗೆ ಕಾನೂನು ಅರಿವು ಕೂಡ ಇಲ್ಲ. ಕಾನೂನು ಅರಿವು ಇದ್ರೂ ಕೂಡ ಕೆಲವೊಂದು ಸಂಕಷ್ಟದಲ್ಲಿ ಸಿಗಾಕೊಂಡಿರ್ತಾರೆ ಕಾರ್ಮಿಕರು. ಆದ ಕಾರಣ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಮಿಕರ ಬೃಹತ್ ಕಾರ್ಮಿಕರ ಸಮಾವೇಶ ಅಂತ ಹಮ್ಮಿಕೊಂಡಿದ್ದೇವೆ. ಅದರ ಅಂಗವಾಗಿ ಯಾವ ಫ್ಯಾಕ್ಟರಿನಲ್ಲಿ ಕಾರ್ಮಿಕರು ನೊಂದಂತ ಕಾರ್ಮಿಕರುಗಳಿಗೆ ಮತ್ತೆ ಕಾಲು ಕಳ್ಕೊಂಡಿರುವಂತ ಕಾರ್ಮಿಕರುಗಳಿಗೆ ಅವರಿಗೆ ಒಂದು ಕಾಲ್ದು ಸ್ಟಿಚರ್ ಒಂದು ಅಳವಡಿಸುವಂತ ಕೆಲಸ ಕೂಡ ಮಾಡ್ತಿದ್ದೇವೆ ಅವತ್ತಿನ ದಿನಗಳಲ್ಲಿ. ಮತ್ತೆ ಡಯಾಬಿಟೀಸ್ ಪೇಷಂಟ್ಗಳದ್ದು ಪೇಷಂಟ್ ಒಂದು ಕಾರ್ಮಿಕರಿಗೆ ಬ್ಲಡ್ ಚೆಕಪ್ ಮಾಡುವಂಥದ್ದು, ಡಯಾಬಿಟಿಸ್ ಪೇಷಂಟ್ಗಳು ಚೆಕ್ ಮಾಡುವಂಥದ್ದು, ಮೆಡಿಕಲ್ ಡಾಕ್ಟರ್ಗಳನ್ನ ಕರೆದಿ ಮತ್ತೆ ಕಣ್ಣಿನ ತಪಾಸಣೆ ಮಾಡ್ತಕ್ಕಂಥದ್ದು, ಇದೆಲ್ಲ ಕಾರ್ಮಿಕರ ವರ್ಗಕ್ಕೆ ನಾವು ಮೀಸಲಾಗಿಡಬೇಕು ಅಂತೇಳಿ ರಾಜ್ಯ ಸರ್ಕಾರದಲ್ಲೂ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸ್ತಿರ್ತಕ್ಕಂಥ ಕಾರ್ಮಿಕರ ಸಚಿವರು ಮತ್ತೆ ನಿವೃತ್ತ ಸಂತೋಷ್ ಹೆಗಡೆ ಅವರು ಕೂಡ ಬರ್ತಿದ್ದಾರೆ. ಮತ್ತೆ ಈ ಕಾರ್ಮಿಕರ ಸಮಾವೇಶಕ್ಕೆ ಬೆಂಗಳೂರು ನಗರ ಪ್ರೆಸಿಡೆಂಟ್ ಆಗಿರುವಂಥ ಶಿವರಾಮ್ ಅವರು ಕೂಡ, SC Shivaram ಅವರು ಕೂಡ ಆಗಮಿಸ್ತಿದ್ದಾರೆ. ನಮ್ಮ ಗೌರವ ಅಧ್ಯಕ್ಷರಾಗಿರುವಂಥ ಮಂಜುಳಾ ಉಮೇಶ್ ಅವರು ಕೂಡ ಆಗಮಿಸ್ತಿದ್ದಾರೆ. ಎಲ್ಲ ನನ್ನ ಕಾರ್ಮಿಕರ ಬಂಧುಗಳು ಕೂಡ ಆಗಮಿಸ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಪರವಾಗಿ ಮತ್ತು ದೇಶದ ಪರವಾಗಿ ಕಾರ್ಮಿಕರ ಜಯಂತ್ಯೋತ್ಸವ ಆಚರಣೆ ಆಗಬೇಕು ಮತ್ತು ಕಾರ್ಮಿಕರಿಗೆ ಕಾನೂನು ಅರಿವು ಮೂಡಿಸಬೇಕು ಅನ್ನೋದೊಂದು ಕಾರ್ಯಕ್ರಮ ಹಮ್ಮಿಕೊಂಡು ಇಂಥ ಕಾರ್ಯಕ್ರಮನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದಾರೆ ನಮ್ಮ ಕಾರ್ಯಕರ್ತರು. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸಿ ಮತ್ತೆ ಈ ಮಟ್ಟದಲ್ಲಿ ದೊಡ್ಡ ಒಂದು ಸಮೂಹ ನಡಿಬೇಕು. ನಮ್ಮ National Labour Human Rights Anti Corruption Forum ವತಿಯಿಂದ ನಮ್ಮ ಹೆಸರು ಮೋಹನ್ ರಾಜ್ ಒಡೆಯರ್ ಅಂತೇಳಿ, ಈ ಒಕ್ಕೂಟದ ಒಬ್ಬ ಮುಖ್ಯಸ್ಥರು ನಾವು. ಧನ್ಯವಾದಗಳು.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.